ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಎರಡನೇ ರೌಂಡಿನ ವೇಳಾಪಟ್ಟಿ ಬಿಟ್ಟಿದ್ದಾರೆ. ಎರಡನೇ ಸೀಟು ಹಂಚಿಕೆ ವೇಳಾಪಟ್ಟಿ ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಗಮನವಹಿಸಿ. ಸೀಟ್ ಮ್ಯಾಟ್ರಿಕ್ಸ್ನಲ್ಲಿ ಸೀಟುಗಳ ಲಭ್ಯತೆ ತೋರಿಸದಿದ್ದರೂ ಕೂಡ ಅಭ್ಯರ್ಥಿಗಳು ಆದ್ಯತೆಗಳನ್ನು ಉಳಿಸಿಕೊಳ್ಳಲು, ಬದಲಾಯಿಸಲು, ಮಾರ್ಪಡಿಸಲು ಸಲಹೆ ನೀಡಲಾಗಿದೆ. ಯಾಕೆಂದರೆ ಸೀಟು ಹಂಚಿಕೆ ಕಾರ್ಯದಲ್ಲಿ ಉದ್ಭವಿಸುವ ಸೀಟುಗಳನ್ನು ಸಹ ಹಂಚಿಕೆ ಮಾಡೋದ್ರಿಂದ ಅಭ್ಯರ್ಥಿಗಳು ಆಯ್ಕೆಗಳನ್ನು ನಮೂದಿಸಿದಲ್ಲಿ ಅಂತಹ ಸೀಟುಗಳನ್ನು ಪಡೆಯಬಹುದಾಗಿದೆ ಅಂತ ತಿಳಿಸಿದ್ದಾರೆ. ಇಲ್ಲಿ ಮುಖ್ಯವಾಗಿ ಡೇಟ್ಸ್ ನೋಡ್ತಾ ಹೋಗೋಣ. ಒಂದನೇದಾಗಿ display of seat matrix choice 3, choice 4 ಹಾಗೂ ಈ ಒಂದು ವಿದ್ಯಾರ್ಥಿಗಳಿಗೆ 8/9/2024ರ ಬೆಳಗ್ಗೆ 11 ಗಂಟೆಗೆ ಆ ಒಂದು ಸೀಟ್ ಮ್ಯಾಟ್ರಿಕ್ಸ್ ಬಿಡ್ತಾರೆ. ಆಮೇಲೆ ಇಲ್ಲಿ ಕಾಷನ್ ಡಿಪಾಸಿಟ್ ಅಂತ ವಿದ್ಯಾರ್ಥಿಗಳು ಆಲ್ರೆಡಿ ಕಾಷನ್ ಡಿಪಾಸಿಟ್ ಬಗ್ಗೆ ತಿಳಿದುಕೊಂಡಿದ್ದೀರಾ. ಕಾಷನ್ ಡಿಪಾಸಿಟ್ ಅದರ್ಸ್ ಎಲ್ಲ ಕ್ಯಾಂಡಿಡೇಟ್ಗಳಿಗೆ 1 ಲಕ್ಷ ಇದೆ ಮೆಡಿಕಲ್ ಸೀಟ್ಗಳಿಗೆ. ಅದಂತೆ SC ST ವಿದ್ಯಾರ್ಥಿಗಳಿಗೆ 50,000 ರೂಪಾಯಿ ಕಾಷನ್ ಡಿಪಾಸಿಟನ್ನು ಕಟ್ಟಬೇಕಾಗತ್ತೆ. ಅವರು 9/9/2024ರಿಂದ 11/9/2024ರ ಒಂದು ಬ್ಯಾಂಕಿಂಗ್ ಅವರ ಒಳಗಡೆ ಅವರು ಕೂಡ ಚಲನ್ ಡೌನ್ಲೋಡ್ ಮಾಡಿಕೊಂಡು ಈ ಒಂದು ಪೇಮೆಂಟ್ ಮಾಡೋದಿರುತ್ತೆ. ಇಲ್ಲಿ ಗಮನವಿಟ್ಟು ತಿಳಿದುಕೊಳ್ಳಿ. ಒಂದನೇದಾಗಿ 8/9/2024ಕ್ಕೆ ಸೀಟ್ ಮ್ಯಾಟ್ರಿಕ್ಸ್ ಬಿಡ್ತಾರೆ. 9/9/2024ರಿಂದ 11/9/2024ರವರೆಗೆ ಈ ಒಂದು ಕಾಷನ್ ಡಿಪಾಸಿಟ್ ಪೇಮೆಂಟ್ ಮಾಡಲು ಅವಕಾಶ ಕೊಟ್ಟಿರ್ತಾರೆ. ಆ ಒಂದು ಕಾಷನ್ ಡಿಪಾಸಿಟನ್ನು ಪೇಮೆಂಟ್ ಮಾಡಬೇಕು. ಆಮೇಲೆ ರೀಅರೇಂಜ್, ಭಾಳಷ್ಟು ವಿದ್ಯಾರ್ಥಿ ಕೇಳ್ತಾ ಇದ್ರಿ, ಸೆಕೆಂಡ್ ರೌಂಡಲ್ಲಿ ರೀಅರೇಂಜ್ ಆಪ್ಷನ್ ಇರುತ್ತಾ, ಡಿಲೀಟ್ ಮಾಡೋ ಆಪ್ಷನ್ ಇರುತ್ತಾ ಅಂತೇಳಿ. ಅವರಿಗೂ ರೀಅರೇಂಜ್ ಹಾಗೂ ಡಿಲೀಟ್ ರೀಆರ್ಡರ್ ಆಪ್ಷನ್ ಕೂಡ ಕೊಟ್ಟಿರ್ತಾರೆ. ಅರ್ಹ ಅಭ್ಯರ್ಥಿಗಳಿಗೆ ಆಯ್ಕೆಗಳನ್ನು ಬದಲಾಯಿಸಲು ಅವಕಾಶ, ಅಳಿಸಿ ಬದಲಿಸಿ ಮಾರ್ಪಡಿಸಿ ಅವಕಾಶ ಕೊಟ್ಟಿರ್ತಾರೆ. ಅದು 8/9/2024ರ ಮಧ್ಯಾಹ್ನ 2 ಗಂಟೆಯಿಂದ 8/9/2024ರ ಮಧ್ಯಾಹ್ನ 2 ಗಂಟೆಯಿಂದ 11/9/2024ರ ಮಧ್ಯಾಹ್ನ 2 ಗಂಟೆವರೆಗೆ. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಿ, 8/9/2024ರ ಮಧ್ಯಾಹ್ನ 2 ಗಂಟೆಯಿಂದ 11/9/2024ರ ಮಧ್ಯಾಹ್ನ 2 ಗಂಟೆವರೆಗೆ ಈ ಒಂದು ಆಯ್ಕೆಗಳನ್ನು ಬದಲಾಯಿಸಲು, ಮಾರ್ಪಡಿಸಲು, ಡಿಲೀಟ್ ಮಾಡಲು ಅವಕಾಶ ಕೊಟ್ಟಿರ್ತಾರೆ. ಆಮೇಲೆ ನೋಟ್ ಒಂದು ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಿ. ಇಲ್ಲಿ publication of second round seat allotment provisional result ಆಗಿಬಿಡ್ತಾರೆ. ಎರಡನೇ ಸುತ್ತಿನ ತಾತ್ಕಾಲಿಕ ಸೀಟು ಹಂಚಿಕೆ ಫಲಿತಾಂಶ ಪ್ರಕಟಣೆ ಅವರು ಆಮೇಲೆ ಅದರ ಡೇಟ್ ದಿನಾಂಕ ಬಿಡ್ತಾರೆ. ಅವಾಗ ಬಿಟ್ಟಾಗ ನಮ್ಮ ಚಾನಲ್ ಅಪ್ಡೇಟ್ ಕೂಡ ಮಾಡ್ತೀನಿ. ಎರಡನೇ ಸುತ್ತಿನ ಅಂತಿಮ ಸೀಟು ಹಂಚಿಕೆ ಫಲಿತಾಂಶ ಪ್ರಕಟಣೆ ಯಾವಾಗ ಮಾಡ್ತಾರೆ ಅದ್ರ ಬಗ್ಗೆ ಕೂಡ ಅಪ್ಡೇಟ್ ಅವರು ಕೊಟ್ಟಾಗ ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ತಿಳಿಸ್ತೀನಿ. ಒಟ್ಟಿನಲ್ಲಿ ಸೆಕೆಂಡ್ ರೌಂಡ್ ನಿಮ್ಮ ಒಂದು ಡೇಟ್ ಸರಿಯಾಗಿ ತಿಳಿದುಕೊಳ್ಳಿ. ಈ ಒಂದು ಡೇಟಿನ ಪ್ರಕಾರ ನೀವು ಕ್ರಮ ವಹಿಸಿ. ಇದರ ಸೂಚನೆಗಳೇನು ಅನ್ನೋ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಬಿಡ್ತಾ ಇದ್ದೀನಿ, ಅದನ್ನು ಕೂಡ ತಿಳಿದುಕೊಳ್ಳಿ. ಒಟ್ಟಿನಲ್ಲಿ ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಗಳು ಆದಷ್ಟು ಬೇಗನೆ ಮೊದಲಿಗೆ ತಿಳಿದುಕೊಳ್ಳೋರಾಗ್ತೀರಾ. ಧನ್ಯವಾದಗಳು.